ನಮಸ್ಕಾರ ರೈತ ಬಾಂಧವರೇ, ನಾವು ಕೊಣನೂರು ಹೋಬಳಿ ಹೆಗ್ಗತ್ತೂರು ಎಂಬ ಪುಟ್ಟ ಗ್ರಾಮದಿಂದ ಒಂದು ವಿಡಿಯೋ ಮಾಡ್ತಾ ಇದೀವಿ. ವಿಡಿಯೋ ಮಾಡೋ ಉದ್ದೇಶ ಏನಂದ್ರೆ, ನಾವು ಆಲ್ರೆಡಿ ಅಗೆಗೆ ಒಂದು ಗ್ರೂಪ್ ಪ್ರಾಡಕ್ಟ್ ಹಾಕಿ ಅಗೆ ಪಟ ಓದಿದ್ದು, ಅದರ ರಿಸಲ್ಟ್ ಬಂದಿದೆ ಇವತ್ತು. ಅವತ್ತು ನಮ್ಮ ಜೊತೆ ರೈತರವರೇ, ಅದ್ರ ರಿಸಲ್ಟ್ ಹೆಂಗಿದೆ ಅಂತ ಅವ್ರನ್ನ ಒಂದ್ಸಲಿ ಕೇಳೋಣ, ಆಮೇಲೆ ಮುಂದೆ ಮಾತಾಡ್ತೀನಿ. ನಮಸ್ಕಾರ, ನಿನ್ನ ಹೆಸರೇನಮ್ಮ?
ನನ್ನ ಹೆಸರು ಸುಮಿತ್ರಾ ಅಂತ.
ಹಾಂ, ಅಗೆ ಹೆಂಗಿದೆ?
ಹಾಗೆ ಭಾರಿ ಚೆನ್ನಾಗಿದೆ, ಸೊಸಿ ತುಂಬಾ ಚೆನ್ನಾಗೈತೆ, ಹಸ್ರಾಗೈತೆ ಹಸಿ.
ಹಾಂ, ನೀವು ಬೇರೆ ಕಡೆ ಅಗೆ
ಬೇರ್ ಚೆನ್ನಾಗದೆ, ಬೇರ್ ಬೇರ್ ಚೆನ್ನಾಗೈತೆ,
ಬೇರೆ ಕಡೆ ಏನು ಅಷ್ಟು ಚೆನ್ನಾಗಿರ್ಲಿಲ್ಲ, ಈಗ ಚೆನ್ನಾಗೈತೆ, ಚೆನ್ನಾಗೈತೆ, ಹಾಂ ಚೆನ್ನಾಗಿ ಬರ್ತೈತೆ.
ಇದನ್ನ ಪ್ರಾಡಕ್ಟ್ ಹಾಕಿರೋದು ಚೆನ್ನಾಗಿದೆ, ಕಿಲ ಚೆನ್ನಾಗಿ ಬರ್ತಾ ಇದೆಯಾ?
ಪಚ್ಚೆ ಚೆನ್ನಾಗಿದೆ,
ಇದು ಭತ್ತ ಇದೆಲ್ಲ ಚೆನ್ನಾಗಿದೆಯಾ? ಗರಿ
ಪಚ್ಚೆ ಗರಿ ಸೊಸಿ ಬೇರು ಎಲ್ಲ ಚೆನ್ನಾಗಿದೆ.
ಸಸಿ ಎಲ್ಲ ಚೆನ್ನಾಗೈತೆ,
ಚೆನ್ನಾಗಿದೆಯಾ?
ಹಾಂ,
ನಿಮ್ಗೆ ಇದ್ರ ಬಗ್ಗೆ ರಿಸಲ್ಟ್ ಹೆಂಗಿದೆ ಅನಿಸ್ತು?
ಪಚ್ಚೆಗೈತೆ.
ಖುಷಿ ಕಿಲ್ವಾಗ ಖುಷಿ ಆಗೈತೆ ಅದಾ?
ನನಗೆ ಚೆನ್ನಾಗೈತೆ ಅನ್ನಿಸ್ತು, ಖುಷಿ ಆಗೈತೆ ಅನ್ನಿಸ್ತು.
ನಮಗೆ ತುಂಬಾ ಮಾಡಕ್ ಖುಷಿ ಆಗಿದೆ.
ಸ್ನೇಹಿತರೆ ನೋಡಿ, ನಾವು ಅಗೆ ಕೊಟ್ಟಿದ್ದು, ಈಗ ಆಲ್ರೆಡಿ ಇವತ್ತು ಗದ್ದೆ ನಾಟಿ ಇಟ್ಕೊಂಡಿದ್ವಿ. ಗದ್ದೆ ನಾಟಿಗೂ ಹತ್ತು ಕೆಜಿ ಗೊಬ್ಬರ ಜೊತೆ ಎರಡು ಗ್ರೂಪ್ ಪ್ರಾಡಕ್ಟ್ ಹಾಕ್ತಾ ಇದೀವಿ. ಅದರಲ್ಲಿ ಬೆಸ್ಟ್ ರಿಸಲ್ಟ್ ಬರುತ್ತೆ. ಬೆಸ್ಟ್ ರಿಸಲ್ಟ್ ಏನು ಅಂದ್ರೆ ನಿಮ್ಗೆ ಭತ್ತ ಒಳ್ಳೆ ಇಳುವರಿ ಬರುತ್ತೆ, ಗರಿ ಕೆಂಪಾಗಲ್ಲ, ಮತ್ತೆ ಜಳ್ಳು ಜಳ್ಳು ಬರಲ್ಲ. ನೀವು ಆಮೇಲೆ ಆಲ್ರೆಡಿ ನಾವು ಗದ್ದೆ ಬಂದು ಗದ್ದೆ ಕುಯ್ಯುವಾಗ ಭತ್ತ ಎಲ್ಲ ಉದುರು ಹೋಗುತ್ತೆ. ಇದರಲ್ಲಿ ಈ ಪ್ರಾಡಕ್ಟ್ ಅಲ್ಲಿ ಭತ್ತ ಉದುರಲ್ಲ. ನಮ್ಮ raisersindia ಕಂಪ್ನಿಯಿಂದ ಒಳ್ಳೊಳ್ಳೆ ರಿಸಲ್ಟ್ ಒಳ್ಳೊಳ್ಳೆ ರಿಸಲ್ಟ್ ತಗೊಂಡಿದ್ದೀವಿ ನಾವು. ನಾವು ಆಲ್ರೆಡಿ ಶುಂಠಿಗೆ ಹಾಕಿದೀವಿ, ಇದಕ್ಕೆ ಅಡಿಕೆ ಗಿಡಕ್ಕೆ ಹಾಕಿದ್ವಿ, ಈಗಾಗಲೇ ಗದ್ದೆಗೆ ಮಾಡ್ತಾ ಇದೀವಿ. ಬೆಸ್ಟ್ ರಿಸಲ್ಟ್ ಇದೆ ನಮ್ಮ ಆರ್ಗ್ಯಾನಿಕ್ ಪ್ರಾಡಕ್ಟ್ ಇಂದ. ನೀವು ಇದನ್ನೆಲ್ಲ ಯೂಸ್ ಮಾಡಿ ಕೆಮಿಕಲ್ ಮುಕ್ತ ಮಾಡೋಣ. ಒಳ್ಳೆ ಆರ್ಗಾನಿಕ್ ಪ್ರಾಡಕ್ಟ್ ಇದೆ ನಮ್ಮ ಕಂಪ್ನಿಯಿಂದ. ಎಲ್ಲರೂ ಸ್ನೇಹಿತರೆ ತಗೊಳ್ಳಿ. ನಮ್ಮ ದೇಶದಲ್ಲಿ ಎಂಬತ್ತು ಪರ್ಸೆಂಟ್ ರೈತರೇ ಇದ್ದೀವಿ ನಾವು. ರೈತರೆಲ್ಲ ಇದನ್ನ ತಗೊಂಡು ಕೆಮಿಕಲ್ ಮುಕ್ತ ಮಾಡಿ ನಮ್ಮ ಮುಂದಿನ ಮಕ್ಕಳಿಗೆ ಪೀಳಿಗೆಯಾಗಿ ಈ ಇದನ್ನ ಭೂಮಿನ ಉಳಿಸ್ಕೊಡೋಣ ಅಂತ ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ raisersindia.